ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ ಐದು ಗಂಟೆಗೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾವೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಫೇಮಸ್ ಆಗಿರೋ ದೇವಸ್ಥಾನ. ಅದರಲ್ಲಿ ಎಷ್ಟು ಜನ ಹೋಗಿ ಅವ್ರ ಕಷ್ಟನ ಪರಿಹಾರ ಮಾಡ್ಕೊಂಡಿದ್ದಾರೆ ಅಂತ ಅಂದರೆ, ನಾನು ಯೂಟ್ಯೂಬಲ್ಲಿ ನೋಡಿ ಮತ್ತು ಅರುಣ್ ಫ್ರೆಂಡ್ ಇದ್ದರು, ಅವ್ರು ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಅಂತ ಹೊರಟಿದ್ದೀವಿ. ಅದಕ್ಕೆ ಅಂತಲೇ ನಾನು ನೈಟೆಲ್ಲ ಮನೆ ಕ್ಲೀನ್ ಮಾಡಿ, ಮತ್ತು ಅರುಣ್ಗೆ ಹೊರಗಡೆ ಫುಡ್ ಹಾಕ್ತಾಯಿಲ್ಲ. ಅವರು ಸ್ವಲ್ಪ ಯಾಕೋ ಹೊರಗಡೆ ತಿಂತು ಅಂತ ಹೇಳಿದ್ರೆ ಹುಷಾರು ತಪ್ತಾರೆ. ಅದಕ್ಕೋಸ್ಕರ ಚಪಾತಿ ಏನಾದರೂ ಮಾಡ್ಕೊಳ್ಳೋಣ, ನಾವು ಬೇಕಿದ್ರೆ ಹೊರಗಡೆ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆನೇ ಹೋಗೋ ಕಾರಣ ನಾನು ನೈಟೇ ಎಲ್ಲ ರೆಡಿ ಮಾಡಿಕೊಂಡ್ರೆ ಮಾತ್ರ ನಾವು ಆನ್ ಟೈಮ್ ಹೋಗೋಕ್ಕಾಗೋದು, ಟ್ರೈನ್ಗೆ ಹೋಗೋಕ್ಕಾಗೋದು. ಟ್ರೈನ್ ಬಂದು ಫೈವ್ ತರ್ಟಿ ಸಿಕ್ಸ್ಗಿದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಚಪಾತಿ ಮಾಡಿಕೊಂಡು ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ನಾವು ಹೋಗ್ತಾ ಇರೋದು ಬಂದು ಕಡೂರು ಅಂತ, ಚಿಕ್ಕಮಗಳೂರು ಜಿಲ್ಲೆ. ಅಲ್ಲಿಗೆ ಹೋಗ್ತಿರೋದು. ಬೆಳಗ್ಗೆ ಟ್ರೈನ್ ಇದೆ. ಟೆಂಪಲ್ ಹೆಸರು ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಅಂತ ಹೇಳ್ಬಿಟ್ಟು ತುಂಬ ಜನ ಅಲ್ಲಿ ಹೋಗಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿದ್ದಾರೆ. ಏನೋ ಒಂದು ನಂಬಿಕೆಗೋಸ್ಕರ ಅಲ್ಲಿ ಆಗುತ್ತಾ ಬಿಡುತ್ತಾ ಸೆಕೆಂಡರಿ, ಆದರೆ ಏನೋ ಎಲ್ಲರಿಗೂ ಒಳ್ಳೇದಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಪಾಪು, ನಾನು ಮತ್ತು ಅರುಣು. ರೈಲ್ವೆ ಸ್ಟೇಷನಲ್ಲಿ ಬಂದು ಅರುಣ್ ಫ್ರೆಂಡು ಸಿಗ್ತಾರೆ, ಆಮೇಲೆ ಎಲ್ಲರೂ ಜೊತೇಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ತಡ ಮಾಡೋದು ಬೇಡ, ಹೊರಡೋಣ ಅಂದ್ಕೊಂಡು ಹೊರಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಕೊನೆವರೆಗೂ ನೋಡಿ. ನಾವು ಮನೆಯಿಂದ ನಮ್ಮ ಗಾಡಿಯಲ್ಲೇ ಹೊರಟಿದ್ದು. ಅಲ್ಲಿ ಹೋಗ್ಬಿಟ್ಟು ರೈಲ್ವೆ ಸ್ಟೇಷನಲ್ಲಿ ನಮ್ಮ ಗಾಡಿನ ಪಾರ್ಕ್ ಮಾಡಿ, ಇನ್ನು ಟ್ರೈನ್ ಬರೋ ಟೈಮ್ಗೆ ಬೇಗ ಹೋಗ್ಬಿಟ್ರೆ ಕರೆಕ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬೇಗನೆ ಹೋಗಿದ್ದು. ಆಮೇಲೆ ಟ್ರೈನ್ ಬಂತು. ಆಮೇಲೆ ಇವ್ರ ಫ್ರೆಂಡೂ ಕೂಡ ಬಂದರು, ಜೊತೇಲಿ ಹೊರಟ್ವಿ.
ಮೂರನೇ ಪ್ಲಾಟ್ಫಾರ್ಮಿಗೆ ಬಾ. ಹಾಂ.
ನಮ್ಮ ಅದ್ಭುತಕ್ಕೆ ಇದೇ ಫಸ್ಟು ಟ್ರೈನ್ ಎಕ್ಸ್ಪೀರಿಯನ್ಸು. ಅವನು ರೈಲ್ವೆ ಸ್ಟೇಷನ್ ಅಂತ ನೋಡ್ತಿರೋದೇ ಇವತ್ತು. ಹಾಗಾಗಿ ಅವನು ಒಂಥರ ಗಾಬರಿ ಆಗ್ಬಿಟ್ಟಿದ್ದಾನೆ. ಯಾವ ಕಡೆ ನೋಡಿದ್ರೂ ಜನ, ಮತ್ತು ಇಷ್ಟೊಂದು ದೊಡ್ಡದಿದೆಯಲ್ಲ ಏನು ಅಂದ್ಕೊಂಡು ತುಂಬ ಗಾಬರಿ ಆಗ್ಬಿಟ್ಟಿದ್ದ. ಆಮೇಲೆ ನಾನು ಟಿಕೆಟ್ ತೊಗೊಳಕ್ಕೆ ಅಂದ್ಕೊಂಡು ಹೋದೆ. ನಾನು ಅವನಿಗೂ ತೊಗೋಬೇಕೇನೋ ಅಂತ ಅಂದ್ಕೊಂಡಿದ್ದೆ, ನನಗೆ ಗೊತ್ತಿರಲಿಲ್ಲ. ಇವಾಗ ಅವರು ಬೇಡ ಅವ್ರಿಗೆ ಅಂತ ಹೇಳಿದ್ರು. ಮತ್ತು ನಮ್ಮ ಮೂರು ಜನಕ್ಕೆ ಟಿಕೆಟ್ ತೊಗೊಂಡು ಇವಾಗ ಟ್ರೈನ್ ಹತ್ತಕ್ಕೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
Platform number five at five hour forty minutes. ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ. ಹಾಸನ್ ಅರಸೀಕೆರೆ ಜಂಕ್ಷನ್ ಶಿವಮೊಗ್ಗ ಟೌನ್ ಮಾರ್ಗವಾಗಿ ಹೋಗುವ ಗಾಡಿ ಸಂಖ್ಯೆ ಒಂದು ಆರು ಎರಡು ಸೊನ್ನೆ ಆರು ಮೈಸೂರು ತಾಳಗುಪ್ಪ ಇಂಟರ್ಸಿಟಿ ಎಕ್ಸ್ಪ್ರೆಸ್ ಮೂರನೇ ಪ್ಲಾಟ್ಫಾರ್ಮ್ನಿಂದ ಆರು ಗಂಟೆಗೆ ಹೊರಡಲಿದೆ. यात्रीगण कृपया ध्यान दें। हासन अरसीकेरे जंक्शन शिमोगा टाउन मार्ग से चलकर गाड़ी संख्या एक छः दो शून्य छः मैसूरू तालगुप्पा इंटरसिटी।
ಹಾಂ, ಚಿನ್ನ ಟೋಪಿ ತೆಗೆದ್ಬಿಡು, ಟೋಪಿ. ಹಾಂ, ತೆಗ್ದು. ಅಲ್ಲಿ ಅಲ್ಲಿ ಮಾವ ಬತ್ತಾರೆ, ಮಾವ ಬತ್ತ. ಏಯ್ ಏಯ್ ಮಾರಪ್ಪ, ಮಾರಪ್ಪ. ಇವನು ನನ್ನ ನನ್ನ ಫ್ರೆಂಡು ಮಾರಪ್ಪ ಅಂತ. ಇವನು ನಮ್ಮ ಜೊತೆಗೆ ನಾವು ನಾವು ಯೂಟ್ಯೂಬ್ಗೆ ಹಾಕಕ್ಕೆ ನಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
Passenger platform number दो से छह बजकर दस मिनट पर रवाना होगी। Your attention please. Train number zero six two five six junction Hooghly Miraj junction Pune मार्ग से चलकर गाड़ी संख्या एक एक शून्य तीन छः Mysuru.
ಬಾ ಬಾ. ಚಿನ್ನ ಈ ಕಡೆ ಕೂತ್ಕೋ, ಬಿಸಿಲು ಈ ಕಡೆ ಬರುತ್ತೆ, ಬಿಸಿಲು ಬರುತ್ತೆ ಈ ಕಡೆಗೆ ಮುಂದೆ. ಹಾಂ, ನಡಿ ಮಗನೆ, ನಡಿ ಮಗನೆ, ನಡಿ ಮಗನೆ.
ಅಣ್ಣ, ಇನ್ನೂ ಮುಂದೆ ಹೋಗ್ಬೇಕಾಯ್ತು, ಇವೆಲ್ಲ ಚೆನ್ನಾಗಿರಲ್ಲ ಸೀಟ್.
ಮುಂದೆ ಹೋಗ್ಲಾ?
ಹ್ಞೂ, ಸೆಕೆಂಡ್ ಕ್ಲಾಸ್ ಸೀಟು.
ಹ್ಞೂ, ಮುಂದೆ ಹೋಗೋಣ.
ಟಿ ಸಿ ವಾಪಸ್ ಕಳಿಸ್ತಾನೆ.
ಆ ಕಡೆ, ಆ ಕಡೆ, ಮೂಲೆ ಮೂಲೆ ಮೂಲೆ.
ಚಿಕ್ಕ ಚಿಕ್ಕನೆ ಬರ್ತಾನೆ, ಇಳು ಬರ.
ಮುಂದಕ್ಕೆ ಹೋಗ್ಬೇಕಾಯ್ತು, ಚೆನ್ನಾಗಿರೋ ಸೀಟುಗಳು.
ಹಾಂ
ಮುಂದೆ ರಿಸರ್ವೇಷನ್ ಆದಮೇಲೆ ಇದಾಗ್ಬಿಡುತ್ತೆ.
ಹಾಂ, ಹಾಯ್ ಹಾಯ್ ಮಾಡಪ್ಪ, ಹಾಯ್.
ಫಸ್ಟ್ ಟೈಮ್ ಟ್ರೈನಲ್ಲಿ ಬರ್ತಿರೋದು ಇವನು.
ಹಾಯ್.
ಹಾಂ,
ಇದೆ.
ಇಳಿತೀಯ ಕೆಳಗಡೆ?
ನಾನು ಬರ್ತೀನಿ ಅಂತಿದ್ದೆ ನಿಮ್ಮ ಜೊತೆಲಿ.
ಹಾಂ, ಇದು ಪರ್ಸ್ ಎತ್ಕೊಬಿಡು.
ಹ್ಞೂ
ಪರ್ಸ್ ಎತ್ಕೊಬಿಟ್ರೆ ಏನಿರಲ್ಲ, ಬ್ಯಾಗಲ್ಲಿ ಇಟ್ಬಿಟ್ಟು.
ಹ್ಞೂ
ಏನಪ್ಪ ಮಾರಪ್ಪ ಅಲ್ಲ, ಅವನೇ ಬ್ಯಾಗ್ ಇಟ್ಬಿಟ್ಟು ಬಾಕಿ.
ಹೋಗಲ್ಲಿ, ಅಲ್ಲಿ ಹೋಗಲ್ಲಿ, ಓಡು ಓಡು ಓಡು.
ಯಾರು ಯಾರು?
ಎಲ್ಲಿ ಪಪ್ಪ? ಚೆನ್ನಾಗೇ ಇದೆ ಅಲ್ಲ ಇದು.
ಬಾಯ್, ನೀವು ಹೋಗಿ, ನಾನು ಮನೆಗೆ ಹೋಗ್ತೀನಿ. ಸರಿ, ಬರ್ತೀನಿ. ಅಲ್ಲಿ ಅಲ್ಲಿ ಹಾಂ, ಹೋಗ್ಬೇಕಾದ್ರೆ ಹತ್ಕೊಳ್ಳೋಣ.
ಹಿಂದೆ ಹೋಗು, ಹಿಂದೆ ಹೋಗು, ಹೋಗಿ ಹಿಂದೆ.
ನಾವು ಹೋಗಿದ್ದು ತಾಳಗುಪ್ಪ ಎಕ್ಸ್ಪ್ರೆಸ್ಸು, ಕಡೂರು ತನಕ ಅದರಲ್ಲೇ ಹೋಗಬೇಕು. ಮತ್ತು ಅದ್ಭುತ್ಗಂತೂ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಅವನಿಗೆ ಖುಷಿಗೆ ಅವ್ನು ಹಿಡ್ದು ನಿಲ್ಸೋಕ್ಕೆ ಆಗ್ತಾಯಿಲ್ಲ, ಆ ಕಡೆ ಈ ಕಡೆ ಓಡಾಡ್ತಿದ್ದಾನೆ. ತುಂಬ ಖುಷಿಯಾಗಿದ್ದಾನೆ. ಫಸ್ಟ್ ಗಾಬರಿ ಆದ, ಆಮೇಲೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದ.
ಸರಿ, ಟೊಪ್ಪಿಲೇನೈತೆ
ಮತ್ತು ನಾವು ಈ ಟೆಂಪಲ್ನೇ ಯಾಕೆ ಚೂಸ್ ಮಾಡಿದ್ವಿ ಅಂತ ಹೇಳಿದ್ರೆ, ತುಂಬ ಜನಕ್ಕೆ ಹೋಗಿ ಒಳ್ಳೆಯದಾಗಿದೆ, ಪವಾಡಗಳು ನಡೆದಿದೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ನೋಡಿದ್ದೀನಿ. ಮತ್ತು ನಮ್ಮ ಜೊತೆಲಿ ಬರ್ತಿದ್ದಾರಲ್ಲ ಅಣ್ಣ, ಅವರು ಕೂಡ ಹೋಗಿ ಅವ್ರಿಗೆ ತುಂಬ ವಿಷಯದಲ್ಲಿ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ನಮ್ಗೆ ಇವತ್ತು ಕಷ್ಟ ಇದೆ ಅದಕ್ಕೆ ಹೋಗ್ತಾ ಇದ್ದೀವಿ, ಕಷ್ಟ ಇಲ್ಲ ಸುಮ್ಮನೆ ಹೋಗ್ತಾ ಇದ್ದೀವಿ ಅಂತ ಅಲ್ಲ. ಎಲ್ಲೋ ಎಷ್ಟೇ ನಮಗೆ ನಗ್ನಗ್ತಾ ಇದ್ದರೂ ಕೂಡ, ಎಷ್ಟೇ ರೀತಿಲಿ ಒಳ್ಳೇದಾಗಿದ್ರೂ ಕೂಡ ಕೆಲವೊಂದೊಂದು ನಮಗೆ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಎಲ್ಲರ ಮುಂದೆ ತೋರ್ಪಡಿಸ್ಕೋಬೇಕು ಅನ್ನೋದಿಲ್ಲ, ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆ ತಾಯಿಯಿಂದ ನಮಗೆ ಒಳ್ಳೇದಾಯಿತು ಅಂತ ಹೇಳಿದ್ರೆ ನಾನು ನಿಜ ನಿಮ್ಮ ಜೊತೆಲಿ ಹೇಳೇ ಹೇಳ್ತೀನಿ.
ನೋಡಿ, ಈಗ ಹೋಗೋಣ ಇಲ್ಲಿಂದ.
ನಾವಿವಾಗ ಕಡೂರಿಗೆ ರೀಚ್ ಆಗಿದ್ದೀವಿ. ಇಲ್ಲಿ ರೈಲ್ವೆ ಸ್ಟೇಷನಿಂದ ಹೊರಗಡೆ ಹೋದಂಗೆ ಸಾಕು, ನಾವೇನು ಜಾಸ್ತಿ ಹುಡ್ಕಾಡೋ ಆಗಿಲ್ಲ ದೇವಸ್ಥಾನಕ್ಕೋಸ್ಕರ. ಆಟೋದವ್ರು ಅಲ್ಲೇ ನಿಂತಿರ್ತಾರೆ, ದೇವಸ್ಥಾನ ದೇವಸ್ಥಾನ ಅಂತ ಕೂಗ್ತಾ ಇರ್ತಾರೆ. ಒಬ್ಬೊಬ್ರಿಗಾದರೆ ಫಿಫ್ಟಿ ರುಪೀಸ್ ತೊಗೋತಾರೆ. ಇಲ್ಲ ನಾವು ನಮ್ಮ ಫ್ಯಾಮಿಲಿಗೆ ಒಂದು ಆಟೋ ಬೇಕು ಅಂತ ಹೇಳಿದ್ರೆ ಟೂ ಹಂಡ್ರೆಡ್ ರುಪೀಸ್ ಏನೋ ತೊಗೋತಾರೆ. ಅಲ್ಲಿಂದ ಒಂದು ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ಸ್ ಆಗ್ಬೋದು, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಅಲ್ಲಿಂದ ಅದು ಸರಸ್ವತಿಪುರ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದರೆ ಅಲ್ಲಿಂದ ಒಳಗಡೆ ತುಂಬ ಹೋಗಬೇಕು. ಒಂಥರ ಹೇಗೆ ಅಂದರೆ ತೋಟದ ಒಳಗಡೆ ಇರೋದು ದೇವಸ್ಥಾನ ಬಂದು, ಮೇನ್ ರೋಡಲ್ಲಿಲ್ಲ, ತುಂಬ ರೋಡು ತುಂಬ ಕಿರಿದಾಗಿದೆ, ಅದರಲ್ಲಿ ಕರ್ಕೊಂಡು ಹೋಗ್ತಾರೆ.
ಇಲ್ಲ, ಹ್ಯಾಂಡ್ ವಾಶಲ್ಲಿ ಇರ್ಬೇಕು ನೋಡಿ. ಮೆಲ್ಲಿಗೆ ಮೆಲ್ಲಿಗೆ. ಹಾಂ, ಅವ್ನು ಹಿಡ್ಕೋಚು, ಅವ್ನು ಇಳಿದ ಮೇಲೆ ಕೊಡು. ಆ ಕಡೆಯಿಂದ ಬರ್ಬೋದಾಗಿತ್ತು ನಾವು. ಹಾಂ ನಡಿ, ಬೇಡ ನಡಿ.
ಆ ಕಲ್ಲುಗಳ ಮೇಲೆ ಇಳಿ.
ನಾವು ಬಂದಿದ್ದು ಸಂಡೇ ಆಗಿದ್ದರಿಂದ ತುಂಬಾ ರಶ್ ಇತ್ತು. ನಾವು ಹೋದಾಗ ಸ್ವಲ್ಪ ಕಡಿಮೆ, ಆದರೆ ನಾವು ಹೋಗಿ ದರ್ಶನ ಮುಗಿಸೋದ್ರೊಳಗಡೆ ತುಂಬಾ ಜನ ಬಂದರು. ನೀವು ಅಲ್ಲಿ ನೋಡ್ತಿದ್ರಿ ಅನಿಸುತ್ತೆ, ಕಾರ್ಗಳಿಗೆ ಎಂತೆಂಥ ಕಾರ್ಗಳು ಬಂದಿದೆ ಅಂತ. ಎಂಥವ್ರು ಬರ್ತಾರೆ ಅಂದರೆ, ನಾವು ಬರೀ ಮೈಸೂರಿಂದ ಹೋಗಿದ್ದೀವಿ, ಬಿಜಾಪುರ, ಹುಬ್ಳಿ, ಇನ್ನು ಬ್ಯಾಂಗ್ಳೂರು, ತುಂಬ ಕಡೆಯಿಂದ ಬರ್ತಾರೆ. ತುಂಬ ಔಟ್ ಆಫ್ ಸ್ಟೇಟಿಂದ ಕೂಡ ಬರ್ತಾರಂತೆ ಇಲ್ಲಿಗೆ. ಅಷ್ಟು ಜನ ಬರ್ತಾರೆ. ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆ ತನಕ ದರ್ಶನ ಇರುತ್ತೆ. ಆದರೆ ನೀವು ಯಾರೂ ಕೂಡ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಡಿ. ನಾವು ಬೆಳಗ್ಗೆ ಟ್ರೈನ್ಗೆ ಹೋಗಿದ್ದೀವಿ, ದರ್ಶನ ಮುಗಿಸ್ಕೊಂಡು ವಾಪಸ್ ಅದೇ ಟ್ರೈನಿಗೆ ಬಂದ್ಬಿಡೋಣ ಅಂತ. ಇಲ್ಲಿ ಹೋದ್ಮೇಲೆ ಇಷ್ಟೇ ಟೈಮ್ ಆಗುತ್ತೆ ಅಷ್ಟೇ ಟೈಮ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇಲ್ಲಿ ಒಂದು ಸ್ವಲ್ಪ ಮಾಡ್ತೀನಿ, ಒಂದು ಐದು ನಿಮಿಷ.
ಇವರು ಬಂದು ರಾಮಚಂದ್ರ ಶಾಸ್ತ್ರಿಗಳು ಅಂತ ಈ ದೇವಸ್ಥಾನದ ಅರ್ಚಕರು. ಇವ್ರಿಗೇನೆ ಈ ದೇವಸ್ಥಾನದಲ್ಲಿ ಇರುವಂಥ ಮೂರ್ತಿಗಳು ಇವರ ಬಾವಿಯಲ್ಲಿ ಸಿಕ್ಕಿತ್ತು ಅಂತಲೇ ಹೇಳ್ಬೋದು. ಅವರು ಅದನ್ನು ತಂದು ಇಲ್ಲಿವರೆಗೂ ಪೂಜೆ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿ ನಾನು ನೋಡ್ದಂಗೆ ಇಲ್ಲಿ ದುಡ್ಡಿಗೆ ಆಸೆ ಪಡೋದಿರ್ಬೋದು, ಅಷ್ಟಿದೆ ಇಷ್ಟು ಹಾಕಿ ಅಷ್ಟು ಹಾಕಿ ಅಂತ ಎಲ್ಲೂ ಕೂಡ ನಿಮಗೆ ಒಂದು ಹುಂಡಿನೇ ಇಟ್ಟಿಲ್ಲ ಅಂತಲೇ ಹೇಳ್ಬೋದು. ಒಂದೇ ಒಂದು ಅಲ್ಲಿದೆ, ಅಷ್ಟು ಬಿಟ್ಟರೆ ನಿಮ್ಗೆ ಅದಕ್ಕಿಷ್ಟು ದುಡ್ಡು, ಇದಕ್ಕಿಷ್ಟು ದುಡ್ಡು, ಪೂಜೆಗೆ ಇಷ್ಟು ಕೊಡಬೇಕು, ತೀರ್ಥಕ್ಕೆ ಇಷ್ಟು ಕೊಡಬೇಕು, ಕುಂಕುಮಕ್ಕೆ ಇಷ್ಟು ಕೊಡಬೇಕು ಅಂತ ಇಲ್ಲಿ ಎಲ್ಲೂ ನೋಡಿಲ್ಲ. ತಡೆ ಓಡಿಸೋರು ಕೂಡ ಇಷ್ಟಪಟ್ಟು ಓಡಿಸ್ಬೋದು, ಫೋರ್ಸ್ ಏನಿಲ್ಲ ಅಲ್ಲಿ. ಅದೊಂದಕ್ಕೆ ಮಾತ್ರ ನಾವು ಅಲ್ಲಿ ಫೀಸ್ ಕೇಳ್ತಾರೆ, ಅದು ಬಿಟ್ಟರೆ ಇನ್ನೆಲ್ಲೂ ಕೂಡ ಯಾವುದೇ ರೀತಿ ಒಂದು ರೂಪಾಯಿ ಕೂಡ ಅಪೇಕ್ಷೆ ಮಾಡೋದಿಲ್ಲ ಭಕ್ತಾದಿಗಳಿಂದ.
ನಮ್ಮ ಜೊತೆಲಿ ಬರ್ವೇ ಇರು ಒಂದು ನಿಮಿಷ. ಅಲ್ಲೇ ಹೋಗೋದು?
ದೇವಸ್ಥಾನದ ಹೊರಗಡೆ ಬೇಕಿದ್ರೆ ವಿಡಿಯೋ ಮಾಡ್ಕೋಬೋದು, ಒಳಗಡೆ ಎಲ್ಲ ವಿಡಿಯೋ ಮಾಡೋಂಗಿಲ್ಲ, ಎಲ್ಲೂ ಕೂಡ ವಿಡಿಯೋ ಮಾಡೋಂಗಿಲ್ಲ.
ಬರ್ತದೆ ನಂಗೆ ದೇವ್ರು ಸಿಕ್ಕಿರೋದು. ಐದು ಅಡಿಗೆ ನೀರು, ಎಂಟಡಿಗೆ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿ ಹೇಗಿದೆ ಹಾಗೆ ಮಕ್ಕಳಿಗೆ ನಿಮಗೆ ಐದು ಸೊಪ್ಪ ಹತ್ತು ಸೊಪ್ಪ ಮಗ. ಒಂದು ಸೊಳ್ಳೆ ಕಡೆ ಅಲ್ಲ, ಒಂದು ರಕ್ತ ನಾಯಿ ನೆಕ್ಕಲ್ಲ, ಬಾಗ್ಲಿಲ್ಲ, ಬೀಗಿಲ್ಲ. ಈ ಮಾಯಿತೊಪ್ಪು ನಮ್ದಲ್ಲ, ರೋಡು ನಮ್ದಲ್ಲ. ಹೆಂಗ್ ಸೇವೆ ಮಾಡಿ ಫಸ್ಟ್ ನೋಡಿ ನಮ್ಮನ್ನ. ಯಾವುದೇ ಅಂದ ಬನ್ನಿ ನಮ್ಮ ಜೊತೆ ಬನ್ನಿ, ಅಂದಾಶ್ರಮ ವೃದ್ಧಾಶ್ರಮ ಸಹಾಯ ಮಾಡೋದಂಗೆ ನೋಡಿ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡಿ ತೋರಿಸ್ತೀನಿ ನಾನು. ಯಾವುದೇ ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಫ್ರೀ ಕಟ್ತೀವಿ, ದಾಸೋಹ ಮಾಡ್ತೀವಿ. ಯಾಕೆ ಗೊತ್ತಾ? ಎರಡು ರೂಪಾಯಿ ಕೂಲಿ ನಮ್ಮ ಅಪ್ಪ ಊರಿಗೆ ಕೂಲಿ ಬಂದಿದ್ದಂತೆ, ಹನ್ನೆರಡು ರೂಪಾಯಿ ಕೆಲಸ ಮಾಡಿ ಬ್ಯಾಂಡಿ ಸತ್ತಲ್ಲಿ. ಹಾಂ, ಮಗು ಒಂದು ಮಗು ಕಳ್ಕೊಂಡು ನೀನು ಬಡವ, ಯಾವ ಡಾಕ್ಟ್ರ್ ನೋಡಿರಲಿಲ್ಲ ಫಸ್ಟ್ ಮಗು. ಹಂಗಾಗಿ ನಾನು ಜನಸೇವೆ ಮಾಡ್ತೀವಿ ಫ್ರೀ. ಅದರಲ್ಲಿ ಜನ ಒಬ್ಬರು ಇವತ್ತು ಯಾರು ಬಂದು ಒಬ್ಬರ ಬರ್ತಾರೆ, ಏನಂತ ಒಳಗಡೆ ಲೇಟ್ ಆಗುತ್ತಾ ಅಂತಾರೆ, ಎಲ್ಲ ಬಿಟ್ಟಿ ಸೇವೆ ಮಾಡ್ತಾರೆ, ಎಲ್ಲ ತಿಂಡಿ. ನನ್ನ ತಮ್ಮ ಉಂಡೆಯಲ್ಲಿ ಇನ್ನುವೆ ಕ್ಯಾನ್ಸರ್ ಶುಗರ್ ಬಂದಿದ್ದಾರೆ. ನೀವೆಲ್ಲ ಜನ ಅರ್ಜೆಂಟ್ ಮಾಡ್ಬೋದು, ಅದೇ ಬೇಜಾರ. ಏನು ಬೇಜಾರ ಅಂದ್ರೆ ಅನ್ನೇ ಬೇರೆ ಬೈಸೋಣ ಹೊಡೆದೇ ಬಿಟ್ಟಿದ್ದಾನೆ ಸ್ವಲ್ಪ ಹಿಂಗೆ ಎಷ್ಟೊತ್ತು ಮಾಡ್ತೀರಿ ಅಂತ ನಮ್ಮನ್ನೇ ಅವನು ಏನು ಹೇಳ್ತೀವಿ ಅವನ್ನ.
ಎದಕ್ ಬರ್ಬೇಕು ಅವ್ನು ಇಲ್ಲಿಗೆ? ಎದಕ್ ಬರ್ಬೇಕು?
ಹಾಂ, ಅವ್ರ ಹೆಂಡತಿ ಮಕ್ಕಳು ಸಾಕ ಹಾಕ್ತಾರ ಅಲ್ಲಿ ಒತ್ತ ಕುದಾಡಕ್ಕೆ. ಅಪ್ಪ ಅಮ್ಮ ಅನ್ನ ಹಾಕಿರಲ್ಲ, ಅವ್ರು ಗೊತ್ತಿರಲ್ಲ.
ಮನೆಗೆ ಹೋಗಿ ಒಂದ್ ಚಮ್ ನೀರ್ ಕೊಡೋದ್ ಕಷ್ಟ ಇರ್ತೈತಿ.
ಯಾರು ಕೊಡ್ತಾರೆ ನೀರು?
ಆಧಾರ್ ಆಧಾರ್
ಬಂದು
ಇವಾಗ
ಕಟ್ ಮಾಡ್ದದು.
ಒಂದು ರೂಪಾಯಿ ಹಾಕೋಣ ಅನ್ಕೊಂಡೆ, ಒಂದೇ ಅಂದ್ಬಿಟ್ಟು ಹೊಸ ಆಯ್ತು. ಒಂದು ಹಾಕ್ಬಿಟ್ಟು ಯಾರಿಗೂ ಗೊತ್ತಿಲ್ಲ ನಂಗೆ ಹಾಕ್ಬಿಟ್ಟು ಪ್ರಕಾಶ್ ನಗರ್ ಇದು ಅನಲಾಗ್ ಪವರ್ ಬರುತ್ತೆ, ಒಂದು ಹಾಕ್ಬಿಟ್ಟು
ಬಾ ಮನೆ ಹೋಗೋಣ ಮತ್ತೆ. ಹಾಂ, ಬನ್ನಿ ಬನ್ನಿ, ಊಟ ಮಾಡೋಣ, ಹೊಟ್ಟೆ.
ಒಂದು ಐದು ವರ್ಷ ಬಿಟ್ಬಿಟ್ರೆ ಒಂದು ನಲ್ವತ್ತು ಲಕ್ಷಕ್ಕೆ ಹೋಗ್ಬಿಡ್ತೈತೆ ಸೈಟ್ ಅದು.
ಹ್ಞೂ
ಐದು ವರ್ಷ ಕಾಯಬೇಕು. ಇನ್ನು ಹಾಕ್ಬಿಟ್ಟು ಇನ್ನೂ ಕಡಿಮೆ ರೇಟಿಗೆ ಸಿಗ್ತೈತೆ.
ಹ್ಞೂ ನಾವು ಅಲ್ಲೇ ಇರ್ತೀವಿ, ನೀವು
ರೋಡು ಸರಿ ಮಾಡಿಲ್ಲ ಅಲ್ಲಿ ರೋಡ್ ಸೈಟ್ಗೆ. ಆದ್ರೆ ಆಗಲಿ ನಡಿ ಹೋಗೋಣ. ನೋಡಿ ಈ ಥರ ಹೆಂಗೈತಾ.
ಬಣ್ಣ ಬಣ್ಣ ಹೊಡೆ ಮುಂಚೆ ಹೊಡ್ಕೊಳ್ರಿ ಈಗ. ಬಾಣ ಬಾಣ.
ದೇವಸ್ಥಾನ ಆದ್ಮೇಲೆ ಆಟೋಗಳು ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಅನ್ಸುತ್ತೆ.
ಹಾ,
ದೇವಸ್ಥಾನ ಆದ್ಮೇಲೆ ಆಟೋಗಳು ಏನೋ ಫುಲ್ ಮಾಡ್ಕೊಂಡ್ಬಿಟ್ಟವ್ರೆ ಅನ್ಸುತ್ತೆ.
ಇಲ್ಲ ಅಣ್ಣ, ನಮ್ಮ ನಾವೆಲ್ಲ ಹಳಬ್ರೆ ಅಣ್ಣ.
ಹಾ, ನೀವು ಹಳಬ್ರು, ಇವು ಹೊಸ ಗಾಡಿಗಳು ಬೇಜಾನ್.
ಮೂವತ್ತು ವರ್ಷ ಅವರು ಹಳಬ್ರೆ ಅಣ್ಣ.
ಹಾ
ಈಗ ಅಂದ್ರೆ ಹೊಸ ಹೊಸ ಗಾಡಿ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹಾ ಹಾ.
ಎಲ್ಲ ಇಪ್ಪತ್ತು ಮೂವತ್ತು ವರ್ಷ ಡ್ರೈವರ್ಗಳೇ.
ನಾವು ಅಲ್ಲಿಂದ ಬಂದ್ವಿ. ಒಂದು ಹಾಫ್ ಆನ್ ಅವರ್ ಬೇಗ ಬಂದಿದ್ದರೆ ಟ್ರೈನ್ ಸಿಕ್ತಿತ್ತು. ಪರವಾಗಿಲ್ಲ, ನಾವು ಟ್ರೈನ್ಗೋಸ್ಕರ ಬಂದಿಲ್ಲ, ಬಸ್ಸಲ್ಲಾದರೂ ಹೋಗೋಣ, ಆದರೆ ಭಕ್ತಿಯಿಂದ ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಬಂದು, ಬೆಳಗ್ಗೆಯಿಂದ ನಾವೇನು ತಿಂದಿರಲಿಲ್ಲ, ಹಾಗಾಗಿ ತಿಂಡಿ ತಿಂಡಿ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಹೋಟೆಲಿಗೆ ಬಂದ್ವಿ. ಅರುಣು ಮನೇಲಿ ಮಾಡ್ಕೊಂಡು ಬಂದಿದ್ದು ಚಪಾತಿನೇ ತಿಂದರು. ಪಾಪುಗೂ ಮೊಸರನ್ನ ತೊಗೊಂಡೆ, ನಾನೊಂದು ಪರೋಟ ತೊಗೊಂಡೆ. ಅಣ್ಣ ಮತ್ತು ಪಾಪು ಇಬ್ಬರೂ ಏನು ಮೊಸರನ್ನ ತೊಗೊಂಡ್ರು. ಅಲ್ಲೆಲ್ಲ ತಿನ್ಕೊಂಡು ಮತ್ತೆ ಬಸ್ ಸ್ಟ್ಯಾಂಡ್ಗೆ ಅಂದ್ಕೊಂಡು ಹೋಗೋಣ ಅಂದ್ಕೊಂಡು ಹೋದ್ವಿ. ಅಷ್ಟರಲ್ಲಿ ಇನ್ನೊಂದು ಟ್ರೈನ್ ಯಾವುದೋ ಇದೆ, ಹೋಗೋಣ ಅಂತ ಹೇಳ್ಬಿಟ್ಟು ಅರುಣ್ ಅಲ್ಲಿ ತನಕ ಕರ್ಕೊಂಡು ಹೋದರು. ತುಂಬ ಬೇಗನೆ ಹೋದ್ವಿ. ಆದರೆ ಅದೇನಂತ ಹೇಳಿದ್ರೆ ಬ್ಯಾಂಗ್ಳೂರ್ಗೆ ಹೋಗಿ ಮತ್ತೆ ವಾಪಸ್ ಆಗುತ್ತೆ ಆ ಟ್ರೈನು, ಅದಿದೆ ಅಂತ ಹೇಳಿದ್ರು. ಮತ್ತೆ ಯಾಕೆ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಬಸ್ಸಲ್ಲೇ ಹೋಗೋಣ ಅಂತ ಹೇಳಿ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದರೆ ಮೈಸೂರು ಬಸ್ಸು ಒಂದು ಇರಲಿಲ್ಲ, ಒಂದೇ ಒಂದಿತ್ತು, ಅದು ಕೂತ್ಕೊಂಡ್ವಿ. ಅದು ಕೂಡ ಮತ್ತೆ ಎಲ್ಲೋ ಬೇರೆ ಕಡೆ ಹೋಗಿ ವಾಪಸ್ ಬರುತ್ತೆ ಅಂತ ಹೇಳಿದ್ರು. ಹಂಗಾಗಿ ಬೇಡ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಆದರೆ ಸಿಕ್ಕಾಪಟ್ಟೆ ರಶ್ಶು ಬಸ್ಗಳಂತೂ, ಯಾಕಂದರೆ ಭಾನುವಾರ ಆಗಿರೋದ್ರಿಂದ ತುಂಬ ಜನ ಬಂದಿರ್ತಾರೆ ಮೈಸೂರು ಕಡೆಯಿಂದ ಮತ್ತು ಈ ಕಡೆ ಅರಸೀಕೆರೆ ಕಡೆಯಿಂದೆಲ್ಲ ಬರ್ತಾರೆ. ಹಾಗಾಗಿ ತುಂಬ ರಶ್ ಇತ್ತು. ಇವರು ನಮಗೆ ದೇವಸ್ಥಾನದಲ್ಲಿ ಸಿಕ್ಕಿದ್ದು, ತುಮಕೂರವರು. ತುಂಬ ಖುಷಿಯಾಯಿತು ಅವ್ರ ಜೊತೆಲೆಲ್ಲ ಮಾತಾಡಿ. ತುಂಬ ಕ್ಲೋಸ್ ಆಗಿದ್ದರು ನಮ್ಮ ಜೊತೆ. ಅದ್ಭುತನ ಆಟ ಆಡಿಸ್ಕೊಂಡು ಇವನ್ನ ಕರ್ಕೊಂಡೋಗಿ ಸ್ನ್ಯಾಕ್ಸ್ ಎಲ್ಲ ಕೊಡಿಸ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ತುಂಬ ಖುಷಿಯಾಯಿತು ಇಲ್ಲಿಗೆ ಬಂದಿದ್ದು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ದೇವಸ್ಥಾನಕ್ಕೆ ಹೋಗಿದ್ದು ಬಂದರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.